ಆತ್ಮೀಯರೇ, ಕೊರೋನಾ ವೈರಸ್ ಹೆಮ್ಮಾರಿಯಂತೆ ಪ್ರಪಂಚದ ಎದೆ ಗಡಗಡ ನಡಗಿಸುತ್ತಾ ಭಯಂಕರ ಅಟ್ಟಹಾಸ ಮೆರೆಯುತ್ತಲೇ ಭಾರತವನ್ನು ಕೂಡ ಆಕ್ರಮಿಸಿದೆ. ದಿನ ದಿನಕ್ಕೆ ಸಾವು ನೋವು ಹೆಚ್ಚಾಗಿ ಎಲ್ಲರ ಹೃದಯ ಬಡಿತ ಜೋರಾಗಿ ಹೊಡೆದುಕೊಳ್ಳುತ್ತಿದೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಹಗಲಿರುಳು ಶ್ರಮಿಸುತ್ತಿವೆ. ಈ ಕೊರೋನಾ ವೈರಸ್ ಹೇಗಾದರೂ ಹೊಡೆದೋಡಿಸಬೇಕೆಂದು ಅದಕ್ಕಾಗಿ ಕೊರೋನಾ ಸೋಂಕಿತರ ಸೇವೆಗೆ ಟೊಂಕ ಕಟ್ಟಿ ನಿಂತಿವೆ. ತಮ್ಮ ಪ್ರಾಣದ ಹಂಗು ತೊರೆದು ಸೇವೆ ಸಲ್ಲಿಸುತ್ತಿರುವ ವೈದ್ಯರು, ಪೊಲೀಸರು, ಪೌರ ಕಾರ್ಮಿಕರು, ನರ್ಸ್ಗಳು, ಆಶಾ ಕಾರ್ಯಕರ್ತೆಯರು, ಸಂಘ ಸಂಸ್ಥೆಗಳು, ಸಮಾಜ ಕಾರ್ಯಕರ್ತರು ಹಾಗೂ ಡ್ರೈವರ್ಗಳು, ಹೀಗೆ ಇನ್ನೂ ಅನೇಕ ಸೇವಕರಿಗೆ ನಾವೆಲ್ಲ ಧನ್ಯವಾದಗಳನ್ನು ಅರ್ಪಿಸುವ ಮೂಲಕ ಮಾನವೀಯ ಮೌಲ್ಯ ಮೆರೆಯೋಣ. ಇಂತಹ ಸಂದರ್ಭದಲ್ಲಿ ಸರ್ಕಾರ ವಿಧಿಸಿದ ಲಾಕ್ಡೌನ್ ನಿಯಮ ಜಾರಿ ಸಮಯದಲ್ಲಿ ನಾವೆಲ್ಲರೂ ಮನೆಯಲ್ಲಿಯೇ ಇದ್ದು ವೈರಸ್ ಹರಡದಂತೆ ಅಂತರ ಕಾಯ್ದುಕೊಂಡು ಸುರಕ್ಷಿತವಾಗಿ ಇರುವ ಎಂದು ಹೇಳುತ್ತಾ ಬನ್ನಿ ನೋಡುವ ಸ್ಟೇ ಹೋಮ್ ಎಂಬ ಕಿರುಚಿತ್ರ. ಇದನ್ನು ನಾವೆಲ್ಲ ನಮ್ಮ ನಮ್ಮ ಮನೆಯಲ್ಲಿ ಇದ್ದುಕೊಂಡು ನಿರ್ಮಾಣ ಮಾಡಿದ್ದೇವೆ. ವೀಕ್ಷಿಸಿ ಮತ್ತು ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಿತ್ರದಲ್ಲಿ ಯಾವುದೇ ಕಾರಣಕ್ಕೂ ಚಿಕ್ಕ ಚಿಕ್ಕ ಮಕ್ಕಳನ್ನು ಮನೆಯಿಂದ ಹೊರಗೆ ಕರೆದುಕೊಂಡು ಹೋಗದೆ ಮನೆಯಲ್ಲಿಯೇ ಉಳಿದುಕೊಂಡು ಸುರಕ್ಷಿತವಾಗಿರಿ ಎನ್ನುವ ಸಂದೇಶ ಕೊಡಲಾಗಿದೆ. ವೀಕ್ಷಿಸಿ ಸ್ಟೇ ಹೋಮ್ ಕನ್ನಡ ಕಿರುಚಿತ್ರ.
ಓಂ ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನ್ವಿಕಂ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನ್ವಿಕಂ.
ಅಕ್ಷತಾ, ಚಾ ರೆಡಿ ಆಯ್ತೇನೋ?
ಹ್ಞೂ ರೀ, ರೆಡಿ ಆಗೈತ್ರಿ.
ಸರಿ, ನಾ ಹೊರಗಡೆ ಇರ್ತೀನಿ, ತಗೊಂಡ್ ಬಾ.
ಹಾ, ಹಾಲ್ ಕಾಸಾತೇನ, ಒಂದ್ 5 ನಿಮಿಷ ತಡಿ ಕೊಡ್ತೇನೆ. ಧ್ರುವ ಏನ್ ಮಾಡಾಕತ್ತಾನ? ತಗೋ.
ಅಕ್ಷತಾ, ಅಕ್ಷತಾ, ಅದ್ಯಾಕ್ ಧ್ರುವ ಅಷ್ಟಳಾಗತ್ತಾನ ನೋಡು. ಅವನು ಹೊಟ್ಟೆ ಹಸ್ತಿರ್ಬೇಕು, ಒಂದ್ ಸ್ವಲ್ಪ ಬಂದ್ ಹಾಲು ಕುಡಿಸ್ ಬಾ, ಮಲಗಿಸುವಂತೆ.
ಹ್ಞೂ ರೀ ಅತ್ತಿ, ಮಲಗಿಸ್ತೇನ್ರಿ. ನಿದ್ದೆ ಬಂದಿರ್ಬೇಕ್ರಿ ಅವ್ನ್ ಬಹುಶಃ. ಅತ್ತಿರಿ ಅತ್ತಿರಿ, ಇವ್ ಮೈ ಬಿಸಿ ಆದಂಗ್ ಕಾಣತೈತ್ರಿ. ಅವತ್ತೇ ಹೇಳಿದ್ನಿ ರೀ ಇವ್ರಿಗೆ ಹಾಸ್ಪಿಟಲ್ ಕರ್ಕೊಂಡ್ ಹೋಗುಣ ಅಂತೇಳಿ, ನನ್ ಮಾತಾ ಕೇಳಿಲ್ರಿ ಇವ್ರು.
ಹೌದು, ಮೈ ಬಿಸಿ ಆಗೈತಿ. ಆದ್ರ ಈಗ ಕೊರೋನಾ ವೈರಸ್ ಬಂದೈತಂತಲ್ಲ, ಇದ್ರ ಸಂಬಂಧ ಎಲ್ಲ ಲಾಕ್ಡೌನ್ ಆಗೈತಿ, ಮತ್ತು ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಬಂದ್ ಇರ್ತಾವು, ಮತ್ತು ಹೆಂಗೆ ದವಾಖಾನಿಗೆ ಕರ್ಕೊಂಡು ಹೋಗುದು? ಅದಲ್ದ ನಮ್ಮ ಧ್ರುವ ಭಾಳ ಸಣ್ಣವದಾನ, ಹಸುಗೂಸು ಅದಾನ. ಇಂಥ ಸಣ್ಣ ಹುಡುಗನ ಹೊರಗೆ ಕರ್ಕೊಂಡು ಹೋದ್ರ ಮತ್ತು ಇನ್ಫೆಕ್ಷನ್ ಅದು ಆತಂದ್ರೆ ಏನು ಮಾಡೋದು? ಏ ಸಂಜು, ಸಂಜು, ನೀನ ನಮ್ಮ ಫ್ಯಾಮಿಲಿ ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳ್ಕೊ ಒಂದ್ ಸ್ವಲ್ಪ, ಅವರ ಇಲ್ಲಿ ಬಂದು ನೋಡಿ ಹೋಗ್ತಾರೇನಂತ ಹೇಳ ಫೋನ್ ಮಾಡ್ತಾಮನಿ.
ರೀ ಬ್ಯಾಡ್ ನಡ್ರಿ, ಹೋಗುನ್ ದವಾಖಾನಿಗ್ ಸುಮ್ನ.
ಏ, ನೀ ಸುಮ್ಮನೆ ಇರು. ಮಮ್ಮಿ ಹೇಳಿದ್ ಬರಾಬರ ಐತೆ. ಹೊರಗಡೆ ಚಿಕ್ಕ ಮಕ್ಕಳಿಗೆ ಬೇಗ ಇನ್ಫೆಕ್ಷನ್ ಆಗ್ತೈತೆ. ನಾನು ಡಾಕ್ಟರ್ ಕಡೆ ಫೋನ್ ಮಾಡಿ ತಿಳ್ಕೊತೀನಿ.
ಹಾಂ, ಹಲೋ, ಯಾರು?
ಹಲೋ ಡಾಕ್ಟರ್, ನಾನು ಸಂಜಯ್.
ಓಕೆ, ಸಂಜಯಾ? ಹಾಂ, ಹೇಗಿದ್ದೀರಪ್ಪ?
ಅದೇ ಮೊನ್ನೆ ನಮ್ಮ ಪಾಪುನ ನಿಮ್ಮ ಹತ್ರ ತೋರಿಸಿದ್ವಿ. ಆದರೆ ಇವತ್ತು ಯಾಕೋ ಪಾಪು ಮೈ ತುಂಬ ಬಿಸಿ ಆಗೈತ್ರಿ.
ಹಾಂ, ಎಷ್ಟು ತಿಂಗಳ ಮಗು ಐತಿ? 7 ತಿಂಗಳ ಮಗು ಐತಾ?
ಹೌದ್ರಿ. ಅದಕ್ಕ ರೀ ಎಲ್ಲ ಕಡೆ ಲಾಕ್ಡೌನ್ ಐತಿ.
ಆಯಿತು, ನೀ ಏನು ಗಾಬರಿ ಆಗಬೇಡ ಸಂಜಯ. ಔಷಧ ಹೇಳ್ತೇನೆ, ಬರ್ಕೋಪ.
ಓಕೆ ಡಾಕ್ಟರ್, ನಾ ಈಗಲೂ ಔಷಧಿ ಗುಳಿಗೆ ತೊಗೊಂಡು ಬರ್ತೀನಿ. ಆಯ್ತು ರೀ, ಓಕೆ ಡಾಕ್ಟರ್. ಏ ಅಕ್ಷತಾ, ನಂಗೊಂದು ಮಾಸ್ಕ್ ಕೊಡು, ನಾನು ಈಗಲೇ ಮೆಡಿಕಲ್ ಶಾಪ್ಗೆ ಹೋಗಿ ಬರ್ತೀನಿ. ಅಕ್ಷತಾ,
ಓರಿ.
ಅಕ್ಷತಾ, ಔಷಧ ತಗೊಂಡು ಬಂದಿದ್ದೀನಿ, ಸ್ವಲ್ಪ ಬಿಸಿನೀರು ತಗೊಂಡ್ ಬಾ.
ಆಯ್ತ್ರಿ.
ನೋಡು, ಡಾಕ್ಟರ್ ಹೇಳ್ಯಾರ 3 ದಿವಸ ತಪ್ಪದೆ ಕೊಡ್ಬೇಕಂತ. ನೀ ಮರಿಬೇಡ ಮತ್ತೆ.
ಅಕ್ಷತಾ, ಸ್ವಲ್ಪ ನಿಧಾನಕ್ಕೆ ಹಾಕ್ರಿ ಔಷಧ, ಮಗುನ ಅಳಸ್ಬೇಡ್ರಿ.
ರೀ ರೀ, ಇವನೊಂದ್ ಸ್ವಲ್ಪ ತಗೋಬರ್ರಿ, ನಾ ನಿಮಗ್ ಚಾಯ್ ಮಾಡ್ಕೊಡ್ತೇನಂತ.
ಅಕ್ಷತಾ, ಚಾ ಆತೇನು?
ಮಾಡಾಕ್ ಇಟ್ಟೇನ್ರಿ ಅತ್ತಿ.
ಮಮ್ಮಿ ನೋಡಿ, ಇವತ್ತು ಪಾಪುಗೆ ಆರಾಮಾಯ್ತು, ಜ್ವರ ಎಲ್ಲ ಕಮ್ಮಿ ಆಯ್ತು. ನಾನು ಭಾಳ ಹೆದರ್ಬಿಟ್ಟಿದ್ದೆ, ಆದರೆ ಡಾಕ್ಟ್ರು ಚಲೋ ಔಷಧಿ ಹೇಳಾರೆ, ಲಘುನ್ ಕಮ್ಮಿ ಆಯ್ತು. ಯಪ್ಪ ಶಿವನೇ, ಎಲ್ಲ ನಿನ್ ದಯಿ. ಈ ಕೊರೋನಾ ವೈರಸ್ನು ಹಿಂಗ ಲಘುನ್ ಕಡಿಮೆಯಾಗೋದ್ರೆ ಸಾಕು.